ಯವ್ವ, ನಾನು ಸ್ವಲ್ಪ ಗೌರಿ ಮನೆಗೆ ಹೋಗಿ ಬರ್ತೀನಿ. ಈಗ ಹೋಕ್ಕಿ? ಸಂಜೆನೇ ಹೋಗಕತ್ತಿ ಬಿಡು. ಯವ್ವ, ಸಂಜೆನ್ಯಾಗ ಮಧ್ಯಾಹ್ನದಾಗ ನಮಗೆ ಹೋಗಕ್ಕಾಗಂಗಿಲ್ಲ. ಈಗ ಹತ್ತರ ಸುಮಾರು ಟೈಮ್ ಹತ್ತಾಗೈತಿ. ಹೋಗಿ ಒಂದು ಸ್ವಲ್ಪ ಹಂಗೆ ಊರ ನೋಡ್ಕೊಂಡು ಅಡ್ಡಾಡ್ಕೊಂಡು ನಾನು ಗೌರಿ ಬರ್ತೀವಿ, ಅದಕ್ಕೆ ಹೋಗ್ತಿದ್ದೀನಿ. ನೀ ಏನಂತ್ರು ಈಗ ಯಾಕೆ ಹೋಕ್ಕಿ, ಆಗಾಕ ಹೊಕ್ಕಿ? ಹಂಗಲ್ ಬೇ, ಸ್ವಲ್ಪ ಕೆಲಸ ಐತಿ. ನಾನು ಇವತ್ತು ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡೀನಿ. ನಿನ್ನೆ ನೀ ಬಂದೆ ಅಂತೇಳಿ ಏನೂ ಹೋಗಿಲ್ಲ. ಅದಕ್ಕೆ ಇವತ್ತರ ಆಕಿ ಮನೆ ಬಾಜುದಾಗ ಈಕಿನ ಹೆಸರು ಏನವ ಏನ ಹೇಳಿದ್ಲಲ್ಲ, ಹಾಂ, ಗಂಗವ್ವ ಬಂದ ಹೇಳೋದ್ಲು. ಅದಕ್ಕೆ ಇವತ್ತರ ಹೋಗ್ಬೇಕಂತ ಹೋಗಾಕತ್ತಿ. ಬ ಏನಾರು ಕೆಲಸ ಇದ್ರೆ ಇಡು, ನಾ ಬಂದು ಮಾಡ್ತೀನಿ, ಆಯ್ತಾ? ಈಗೇನಿರ್ತವೆ ಹೊಲದ ಕೆಲಸ? ಕೇಳ್ಬೇಕು ಆಕಿನ. ನಿನ್ನೆ ಬಂದಿದ್ದೇನು ಹೇಳಾಕ, ನಾನು ಏನು ಕೇಳಿಲ್ಲ, ಹಂಗ ಹೋಗ್ಬಿಟ್ಲು. ಈಗ ಬರ್ತಾಳ ಏನು ಮಾಡ್ತಾಳೆ ಕೇಳ್ತೀನಿ. ನೀನು ಹೋಗಿ ಬರ್ತಿದ್ರೆ ಹುಷಾರಾಗಿ ಹೋಗಿ ಬರ್ಬಾ. ಇದು ಹೊಸ ಊರು, ಏನು ಒಂದು ಗೊತ್ತಿಲ್ಲ. ಆಯ್ತಾ ಬೇ, ನಾ ಹೋಗಿ ಜಲ್ದಿನೇ ಬರ್ತೀನಿ, ಆಯ್ತಾ? ಅಶ್ವಿನಿ, ಅಶ್ವಿನಿ! ಯಾರು? ಏ, ನಾನ ಗೌರಿ ಬಂದೀನಿ. ಏ, ಬಾರೆ ಒಳಗ. ಏ ಬಾರ್ಲೆ, ಸ್ವಲ್ಪ ಕೆಲಸ ಐತಿ, ಜಲ್ದಿ ಒಳಗೆ ಬರ್ಬಿಟ್ಟು ಇಲ್ಲೇ ನಿಂತ್ಕೊಂಡು ಬರ್ಬೇಕಿಲ್ಲ? ಆ, ಮತ್ತೇನು ಬರೋದು, ಇಲ್ಲೇ ಹೊರಗೆ ಹೋಗಿ ಬರೋಣ ಬಾರ, ಸ್ವಲ್ಪ ಊರು ನೋಡ್ಬೇಕು ಅನ್ಸಕತ್ತೈತಿ. ಹೌದಾ? ಆ, ನಮ್ಮವ್ವ ಏನಂತಾಳ ಏನ ಕೇಳ್ತೀನಿ ಅಂದ್ರ. ಯವ್ವ, ನಾನು ಗೌರಿ ಜೊತೆ ಸ್ವಲ್ಪ ಊರು ನೋಡ್ಕೊಂಡು ಬರ್ತೀನಿ ಯಾವೇ. ಹಾಂ ಗೌರಿ, ಯಾವಾಗ ಬಂದೆ? ಬರ್ಬೇಕಿಲ್ಲ ಒಳಗೆ, ಇಲ್ಲೇ ನಿಂತಿಯಲ್ಲ. ಇಲ್ಲಿ ಚಿಗವ, ಹಾಗೆ ಸ್ವಲ್ಪ ಹೊರಗೆ ಅಡ್ಯಾಡ್ಕೊಂಡ್ ಬರೋಣ ಅಂತ ನಿನ್ನೆ ಬಂದೇವಿ. ಬ್ಯಾಸರ ಯಾಕದೈತೆ ಕುಂತ್ ಕುಂತು, ಅದಕ್ಕೆ ಸ್ವಲ್ಪ ಊರಲ್ಲಿ ನೋಡ್ಕೊಂಬರೋಣ ಅಂತ. ವಾ, ನಮಗೂ ಗೊತ್ತಿಲ್ಲ, ಇದು ಹೊಸ ಊರು. ಯಾರನ್ನಾರ ಕರ್ಕೊಂಡು ಹೋಕ್ಕಿ ನೋಡು. ಹಾಂ, ಈಕಿನ ಜೋಡ್ ಮಾಡಿ ಕಳಿಸ್ಲೆ ಆಶಿನ? ಇಬ್ರು ಹೆಣ್ಮಕ್ಳು ಅಂಜಿಕ್ ಬರ್ತೈತಿವ ನನಗೆ, ಅದಕ್ಕೆ. ಇಲ್ಲ ಚಿಗವ, ಇಲ್ಲೇ ಅಲ್ಲ, ಹೋಗಿ ಬರ್ತೇವಿ. ಮತ್ತೀಗ ಆಸೆ ಚಿಗವ ಆದ್ರ ಅದನ್ನ ಇದನ್ನ ತಲೆ ತಿಂತಾಳವ, ಅದಕ್ಕೆ ಸಂಬಂಧನೇ. ಹೌದಾ, ಸರಿ, ಹಂಗಾದ್ರೆ ಜಲ್ದಿ ಹೋಗಿ ಜಲ್ದಿ ಬಂದ್ಬಿಡ್ರಿ. ಹಾಂ, ದೂರತ ಎಲ್ಲಾರು ಹೋಗ್ಬೇಡ ಅಡ್ಡಾಡಕ. ಏ, ಚಂದ ಐತಲ್ಲ ಅಲ್ಲೇ ಅಶಿ ಇಲ್ಲಿ. ಹಾಂ, ದೇವಸ್ಥಾನ ಅದು ಭಾಳ ಚಂದ ಐತಿ ನೋಡು. ಹ್ಞೂ, ಚಂದ ಐತಿ. ಆ ಕಡೆ ಹೊಲ ಕಡೆ ಹೋಗ್ಬರೋಣ, ಹಿಂಗೆ ಹೋಗ್ಬಿಡೋಣ ವಾಪಸ್.
ಲೇ ನೋಡ್ಲಿ, ಆ ಕಡೆ ಯಾರು ನಿಂತಾರ?
ಯಾರಣ್ಣ, ಯಾರು ನಿಂತಾರ?
ಏ, ನಾನು ನಿನ್ನ ಹೇಳ್ತಿದ್ನಲ್ಲ, ಒಂದು ಹುಡುಗಿ ನೋಡೀನಿ ಊರಾಗ ಹೊಸ್ದಾಗಿ ಬಂದಾರಂತ. ಆಗ ಆಕಿನ ನೋಡಲ್ಲಿ ನಿಂತಾಳಲ್ಲ, ಗುಲಾಬಿ ಕಲರ್ ಚೂಡಿದಾರ ಹಾಕ್ಕೊಂಡು.
ಇವ್ರಾ? ಯಪ್ಪ ಅಣ್ಣ, ಎಂತಕ್ಕೆ ನೋಡಿ ಯೋ ಮಾರಾಯ.
ಏಯ್ ಮಗನೇ, ಏನಾಗೈತಿ?
ಸಣ್ಣ ಆನೆ ಮರಿ ಆಗೈತಪ್ಪ.
ಒದ್ಬಿಡ್ತೀನಿ ನೋಡ್ಲೆ ಜಾಡ್ಸಿ, ಹಿಂಗೆಲ್ಲ ಅಂದೆ ಅಂದ್ರೆ ನಿಮ್ಮ ವೈನಿ ಆಗೇಕಿಕಿ.
ಎಣ್ಣ ನಿನ್ನಾರ ನೋಡಿ ಆಗಳಕ್ಕೆ ನನಗೆ ವೈನಿ ಹಾಕಳ ಆಕಿ. ಅಷ್ಟು ಜಲ್ದಿ ನಿನಗೆ ಪ್ರೀತಿ ಹುಟ್ಕೊಂಡ್ಬಿಡ್ತೆ ಏನಾಕಿನ ಮೇಲೆ?
ಹಾಂ, ಅಲ್ಲೋಲೆ ಪ್ರೀತಿ ಹುಟ್ಟಕ್ಕೆ ಒಂದು ಕ್ಷಣ ಸಾಕು. ಹಾಂ, ಏನು ದಿನಾ ನೋಡಿ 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 ಅಲ್ಲ, ಒಂದೇ ಸರಿ ನೋಡಿದ ತಕ್ಷಣನೇ ಏನು ಪ್ರೀತಿ ಹುಟ್ಕೋತೈತಲ್ಲ, ಅದು ನಿಜವಾದ ಪ್ರೀತಿ. ನೋಡಿ ಆಕಿ ಹೆಂಗದಾಳ, ಆಕಿ ನಡವಳಿಕೆ ಹೆಂಗೈತಿ, ಆಕಿ ಚಂದ ಅದಾಳ ಚಂದಿಲ್ಲ, ನನಗೆ ಸೂಟ್ ಹಾಕ್ಕಳ ಇಲ್ಲ ಅಂತ ದಿನಾ ಒಂದೊಂದು ಥರ ಅಬ್ಸರ್ವ್ ಮಾಡಿ ಪ್ರೀತಿ ಮಾಡೋದಲ್ಲ, ನೋಡಿದ ತಕ್ಷಣನೇ ಅದು ಪ್ರೀತಿ ಹುಟ್ಕೊಳ್ತೈತಲ್ಲ, ಅದು ನಿಜವಾದ ಪ್ರೀತಿ.
ಯಪ್ಪ ಏನಾರ ಮಾಡು, ನಾ ಅಂತ್ರ ಹೊಕ್ಕಿನ ನೋಡು ಮನೆಗೆ. ಮತ್ತು ಸುಮ್ಮನೆ ದೊಡ್ಡಪ್ಪ ನೋಡಿದ್ನಂದ್ರೆ ನಾನು ಹಾಕಾಕೊಂಡು ಹಾಕಾಕೊಂಡು ಹೊಡಿತಾನ. ನಾನು ಬಂದೀನಿ ಸುಮ್ಮನೆ ಸೂಟ್ಯಾಗ ಒಂದೆರಡು ದಿನ ಇರ್ಬೇಕಂತ ಹೇಳಿ. ಎಲ್ಲಿದೋ ಮಾರಾಯ, ಮತ್ತು ನಮ್ಮ ಅಪ್ಪಗೆ ಹೇಳಿದ್ನಂದ್ರೆ ನಿಮ್ಮಪ್ಪ ಏನೋ ದೋಸ್ತನ ಮಗ ಅಂಥೇಳಿ ಕರ್ಕೊಂಬಂದು ಇಟ್ಕೊಂಡಾರ. ನಾನು ಇಲ್ಲಿ ಏನಾರ ಹೊಲಸು ಈ ಥರ ಎಲ್ಲ ಏನಾರ ನಾ ಮಾಡೋದು ನೋಡಿದ್ದೆ ಅಂದ್ರೆ ನಾನು ಒದ್ದು ಹೊರಗೆ ಹಾಕ್ತಾನೆ ನಿಮ್ಮಪ್ಪ. ನಾ ಹೊಕ್ಕಿನ ಹೋಗೋ ಕಡೆ.
ಏ ನೀನು ಲವ್ ಮಾಡತ್ತೀಯ, ನಾನು ಮಾಡಕತ್ತೀನೋ? ಸುಮ್ಮನೆ ನನ್ನ ಜೊತೆ ನಿಂದ್ರು. ಏ ಭಾರಿ ನಿಂದು ಅಂದ್ರೆ ನಾ ಭಾರಿ ಒಳ್ಳೆಯವನ ಅಂತೇಳಿ ತೋರ್ಸಕತ್ತೀನು? ಗೊತ್ತೈತೆ ಹೇಳ, ನೀನೇನೇನು ಸಿಟಿ ಒಳಗೆ ಏನೇನು ಮಾಡ್ತೀಯ ಅನ್ನೋದು ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೇನು? ನಾವು ಹಳ್ಳಿ ಹುಡುಗರು ಒಂದೇ ಹುಡುಗಿನ ನೋಡಿದೆ ಅಂದ್ರೆ ಅದು ಒಂದೇ ಹುಡುಗಿನ ನಾವು ಜೀವನ ಪರ್ಯಂತ ಲವ್ ಮಾಡ್ತೀವಿ, ಆಕಿನ ಮದುವೆ ಆಗ್ತೀವಿ. ನಿಮ್ಮ ಥರ ಇವತ್ತು ಒಬ್ಬೇಕಿ, ನಾಳೆಗೆ ಒಬ್ಬೇಕಿ, ನಾಡ್ದು ಒಬ್ಬೇಕಿ, ಈಕಿ ಚಂದ ಕಂಡ್ಲು, ಈಕಿ ಎರಡು ದಿನ ಸುತ್ತಾಡಿ ಈಕಿ ಬೇಡ ಮತ್ತೊಬ್ಬೇಕಿ, ಹಂಗಿಲ್ಲ. ನೋಡು ನನ್ನ ಲವ್ ಎಷ್ಟು ಸ್ಟ್ರಾಂಗ್ ಐತೆ ಅಂತ ಅನ್ನೋದು.
ಆಯ್ತಪ್ಪ, ಏನಾರ ಮಾಡ್ಕೊ, ಸುಮ್ಮನೆ ನಿನ್ನ ಜೊತೆ ನಾನು ಬರ್ತೀನಿ. ಏನಾರ ಮನ್ಯಾಗ ಯಾರ ನೋಡಿದ್ರಂದ್ರೆ ನನ್ನ ಹೆಸ್ರು ಬರಬಾರ್ದು ನೋಡು ಅಷ್ಟೆ.
ಆಯ್ತಾಳು ಬಾರ, ದೊಡ್ಡ ಬಾರಿ ಹೇಳಕ್ ಬಂದ ಮುಕ್ಳೆಪ್ಪ.
ಹಸಿ ಅಲ್ಲೊಂದು ಮಾವಿನ ಮರ ಕಾಣಕತ್ತೈತಿ ನೋಡ್ಲೆ, ಅಲ್ಲಿ ಹೋಗ್ಬರೋಣ. ಎಷ್ಟಕ್ಕೊಂದು ಮಾವಿನಕಾಯಿ ಬಿಟ್ಟಂಗದ, ಹೋಗ್ಬರೋಣ ಬಾ. ಅವ್ವ ಮತ್ತೆ ಯಾರು ನೋಡಿ ನಮ್ಮನ್ನು ಹೊಡೆದಾರಂತೀನಿ ಹಿಡ್ಕೊಂಡು. ನಾವು ಮೊದ್ಲ ಈ ಊರಿಗೆ ಹೊಸಬ್ರು, ಗೊತ್ತಿಲ್ಲ ಏನೂ ಇಲ್ಲ ನೋಡ್ಲೆ ಮತ್ತೆ. ಬಾ ಬಾ, ಇರ್ಲಿ, ಹಂಗೇನಾರು ಕೇಳಿದ್ರೆ ಹೇಳೋಣಂತ, ನಮ್ಗೆ ಗೊತ್ತಿಲ್ರಿ, ಸುಮ್ಮ ಹಂಗ ಬಂದೇವಂತ. ಆಯ್ತು ನಡಿ. ಎಷ್ಟು ಚಂದ ಐತ್ಲೆ, ನನಗೆ ಭಾಳ ಖುಷಿ ಆಗ್ತೈತೆ ನೋಡಿ. ಯಪ್ಪ ಇಲ್ಲೇ ನಿಂತಾನ್ಲೆ ಯಾರ, ನಡಿ ನಡಿ ಹೋಗೋ ನಡಿ. ಇನ್ನು ಮಾವಿನಕಾಯಿ ಹರ್ಕೊಂಡೆ ಅಂದ್ರೆ ಗುದ್ದು ಬಿಡ್ತಾರ. ಆ ಕಡೆ ಹಸಿರು ಹಸಿರು ಕಾಣ್ತೈತಲ್ಲ, ಆ ಕಡೆ ಹೋಗೋ ನಡಿ. ಇಲ್ಲಿ ಯಾರ ಇಬ್ರು ನಿಂತಾರ, ಮತ್ತು ಅವ್ರದ ಏನ ಗಿಡ ಆಮೇಲೆ ಒದ್ದಾರಂತೀನಿ ನಡಿಲೇ. ಎಷ್ಟು ಚಂದ ಐತಲ್ಲ ಈ ಊರು. ಅಲ್ಲಿ ನೋಡು ಕೆರೆ ಮರ, ಹಸಿರು ಹಸಿರು ಹಸಿರು, ಎಲ್ಲಿ ನೋಡಿದ್ರು ಗಿಡ ಮರ. ನನಗಂತೂ ಭಾಳ ಖುಷಿ ಆಗ್ತೈತೆ ನೋಡು. ಒಂದು ಹಾಡು ಹೇಳಾಲಿ, ನನಗೆ ಖುಷಿ ಆದಾಗ ಒಂದು ಹಾಡು ಹೇಳ್ಬೇಕು ಅನಿಸ್ತೈತಿ. ಆಯ್ತು ಹೇಳುವ, ಕೇಳುವಂಥದ್ದು ಹೇಳ ಮತ್ತೆ. ಯಾರಿ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ, ಬಾ ಭೂಮಿಯ ನಿನ್ನೊಡಲಲ್ಲಿ ನಾನಾಡುವೆನು, ಬಾ ಪ್ರೇಮಿಯ ನಿನ್ನೆದೆಯಲ್ಲಿ ಓಲಾಡುವೆನು, ಈ ಅಂದ ಚಂದವೆಲ್ಲ ಯಾರಿಗಾಗಿ ಹೇಳೆಯ? ಯಾರು ನೀನು ಸುಂದರ ಚಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಲಾ, ಆ, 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 ಆ. ಹೆಂಗಿತ್ತು ಹಾಡು? ನೀನೇನವ ಚಂದ ಹಾಡ್ತಿ ಬಿಡು. ನಡಿ ಹೋಗೋ ನಡಿ, ಹೊತ್ತಾಗತ್ತೆ. ಮತ್ತೆ ನಮ್ಮ ಜಾರ್ಜ್ ಜಾರ್ಜ್ ಹೊಡಿತಾಳ ಮನೆಗೆ ಹೋದೆ ಅಂದ್ರೆ ಹೊತ್ತಾಗತ್ತೆ, ನಡಿ.
ಏನ್ಲೇ, ಭಾರಿ ಚಂದ ಹಾಡಿದ್ಲೋಡ್ಲೆ ಮನು ನಿಮ್ಮ ವೈನಿ. ಯಪ್ಪ, ಎಷ್ಟು ಚಂದ ಹಾಡಿದ್ಲು ಗೊತ್ತಾ? ಈ ಪ್ರೀತಿಯ ಬರುವ ಮುಂಚೆ ಯಾರಿಗೂ ಹೇಳಲ್ಲ, ಈ ಪ್ರೀತಿಯ ಆರಂಭಕ್ಕೆ ಕಾರಣ ಬೇಕಿಲ್ಲ. ಲಾ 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 ಲಾ.
ಯಾರ್ಲೇ, ಯಾರೋ ನಮ್ಮ ಹಿಂದೆ ಹಾಡಕತ್ತಾರ ಅನ್ಸುತ್ತೆ. ಯಾರು ಇವರು?